ರಾಮಲಿಂಗೇಶ್ವರ ಜಾತ್ರೆ. ಶ್ರೀಶೈಲ ಮಲ್ಲಯ್ಯನ ಪಾದಯಾತ್ರೆಗಳಿಗೆ ಆರೈಕೆ. ಮುದ್ಗಲ್ ಪಟ್ಟಣದ ಕೀಲಾದಲ್ಲಿರುವ ಐತಿಹಾಸಿಕ ಪ್ರಸಿದ್ಧಿ ಪಡೆದ ರಾಮಲಿಂಗೇಶ್ವರ ಜಾತ್ರೆಗೆ 10 ಕ್ವಿಂಟಲ್ ಜೋಳದ ರೊಟ್ಟಿ ಮಾಡಲಾಗಿದೆ. ಗುರುವಾರ ರಥೋತ್ಸವ ಜರುಗಲಿದೆ. ಶುಕ್ರವಾರ ದೇವಾಲಯದಲ್ಲಿ ಕಂಬಿ ಪೂಜೆ ನಡೆಯುತ್ತದೆ. ಜಾತ್ರೆ ನಿಮಿತ್ತ ಪಟ್ಟಣದ ಬಸವಣ್ಣ ದೇವಾಲಯದಿಂದ ಕಳಸ ಮೆರವಣಿಗೆ, ಬಾಜಾ ಭಜರಂತಿಗಳು, ಕಣಿವಾದ್ಯ, ಡೊಳ್ಳು ಕುಣಿತ, ವೀರಗಾಸೆ ಕುಣಿತ, ಪುರವಂತರ ಕುಣಿತ, ಜೋಗ್ತಿ ಕುಣಿತ, ಹಗಲು ವೇಷಗಾರ ಕುಣಿತ ಸೇರಿದಂತೆ ಇನ್ನಿತರ ಜನಪದ ಕಲೆಗಳ ಪ್ರದರ್ಶನಗೊಳ್ಳಲಿವೆ. ಜಾತ್ರೆಯಿಂದ ಆರಂಭವಾಗುವ ಧಾರ್ಮಿಕ ಕಾರ್ಯಕ್ರಮ ಮುಂದೆ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಹಾಗೂ ರಾಯಚೂರು ಜಿಲ್ಲೆಯ ವಿವಿಧ ಭಾಗದಿಂದ ಆಗಮಿಸುವ ಶ್ರೀಶೈಲ ಮಲ್ಲಯ್ಯನ ಪಾದಯಾತ್ರೆ ಭಕ್ತರ ಸೇವೆಗೆ ರಾಮಲಿಂಗೇಶ್ವರ ದೇವಸ್ಥಾನ ಸಮಿತಿ ಮುಂದಾಗುತ್ತದೆ.
ಮನುಷ್ಯ ಕಂಡುಕೊಂಡಿರುವಂಥ ಧಾರ್ಮಿಕ ಪರಂಪರೆಯಲ್ಲಿ ಭಕ್ತಿ ಪರಂಪರೆ ಬಹಳ ಶ್ರೇಷ್ಠವಾಗಿರುವಂಥದ್ದು. ಮನುಷ್ಯ ತನ್ನ ಜೀವಮಾನದ ಸುಖಕ್ಕಾಗಿ ಹಂಬಲಿಸಿ ಇವತ್ತು ದೈವವನ್ನು ನಂಬಿ ಪಾದಯಾತ್ರೆಯನ್ನು ಮಾಡುವಂಥ ಭವ್ಯ ಪರಂಪರೆ ಈ ಭಾರತ ದೇಶದ ಅಪರೂಪವಾಗಿರುವಂಥ ಜೀವನದ ಸಂಸ್ಕೃತಿ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾಳಷ್ಟು ಜನ ಭಕ್ತಾದಿಗಳು ಶ್ರೀಶೈಲದ ಮಲ್ಲಿಕಾರ್ಜುನನನ್ನು ನಂಬಿಕೊಂಡು ನಿರಂತರವಾಗಿರುವಂಥ ಪಾದಯಾತ್ರೆಯನ್ನು ಈ ನಾಡಿನಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಹಿನ್ನೆಲೆಯಾಗಿ ಬಹಳ ದೊಡ್ಡ ದೊಡ್ಡವರು ಸೊನ್ನಲಗಿ ಸಿದ್ದರಾಮ ದೇವರಂಥವರು, ಅಕ್ಕ ಮಹಾದೇವಿ ಅಂಥವರು, ಅಲ್ಲಮ ಪ್ರಭುದೇವರಂಥವರು ಶ್ರೀಶೈಲದ ಕ್ಷೇತ್ರಕ್ಕೆ ಹೋಗಿ ಮುಕ್ತಿ ಹೊಂದಿರುವಂಥ ಬಹುದೊಡ್ಡ ಇತಿಹಾಸ ನಮ್ಮಲ್ಲಿರುವಾಗ ಇವತ್ತು ಭಕ್ತಾದಿಗಳು ಕೂಡ ಆ ಭಾವನೆಯನ್ನು ಬದುಕಿನಲ್ಲಿ ತುಂಬಿಕೊಂಡು ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಮುದಗಲ್ಲಿನ ಐತಿಹಾಸಿಕ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ನಮ್ಮೂರಿನ ಸಮಸ್ತ ದೈವದವರು ಸೇರಿಕೊಂಡು ಇದನ್ನು ದಾಸೋಹ ಜಾತ್ರೆ ಅಂಥೇಳಿ ಮಾಡುವುದರ ಮೂಲಕ ಎಲ್ಲರಿಗೂ ಅನ್ನ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸೇವೆ ನಿಜವಾಗಲೂ ಕೂಡ ಸಾರ್ಥಕವಾಗಿರುವಂಥ ಸೇವೆ, ಮಲ್ಲಯ್ಯ ಮೆಚ್ಚುವಂಥ ಸೇವೆ. ಈ ಸೇವೆ ನಿರಂತರವಾಗಿ ಸಾಗಲಿ ಅಂತ ತಿಳ್ಕೊಂಡು ನಾವು ಶುಭವನ್ನು ಹಾರೈಸ್ತೇವೆ.
ಮುಂದಾಗುತ್ತದೆ. ದೇಶದ 12 ಜ್ಯೋತಿರ್ಲಿಂಗಗಳಲ್ಲಿ ಶ್ರೀಶೈಲ ಮಲ್ಲಯ್ಯ ಲಿಂಗ ಒಂದು. ಶ್ರೀಶೈಲವನ್ನ ಶಿವನ ವಾಸಸ್ಥಾನ ಎಂದು ಭಕ್ತರು ನಂಬಿಕೊಂಡಿದ್ದಾರೆ.
ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆಯ ವಿವಿಧ ಭಾಗಗಳಿಂದ ಹೋಳಿಯ ಹುಣ್ಣಿಮೆಯ ಕಾಮದಹನ ನಂತರ ದಿನದಿಂದ ಶ್ರೀಶೈಲಕ್ಕೆ ಪಾದಯಾತ್ರೆ ಕೈಗೊಳ್ತಾರೆ. ಪಾದಯಾತ್ರಿಕರಿಗೆ ಮಾರ್ಗ ಮಧ್ಯದಲ್ಲಿ ಬರುವ ರಾಮಲಿಂಗೇಶ್ವರ ದೇವರ ದರ್ಶನ ಪಡೀತಾರೆ. ಪಾದಯಾತ್ರಿಕರು ಪಟ್ಟಣ ಪ್ರವೇಶ ಮಾಡುತ್ತಿದ್ದಂತೆ ಸುಮಾರು 5-6 ದಿನಗಳು ಮುದ್ಗಲ್ ಪಟ್ಟಣ ಮಲ್ಲಯ್ಯನ ಭಕ್ತರ ಕಲರವ ಕಂಗೊಳಿಸುತ್ತದೆ. ಪಟ್ಟಣದ ವಿವಿಧ ಬಡಾವಣೆಯಲ್ಲಿಯೂ ಪಾದಯಾತ್ರೆಗಳ ಭಕ್ತಿ ರಸ ತುಂಬಿಕೊಳ್ಳುತ್ತಿದೆ. 500ರಿಂದ 600 ಕಿಲೋಮೀಟರ್ನಷ್ಟು ದೂರ ಬರಿಗಾಲು ಹಾಗೂ ಮರಗಾಲು ಕಟ್ಕೊಂಡು, ಕಂಬಿ ಹಾಗೂ ಧಾನ್ಯದ ಚೀಲ ಹೆಗಲ ಮೇಲೆ ಹೊತ್ಕೊಂಡು ನಡೆಯುವ ಭಕ್ತರಿಗೆ ದಾರಿ ಹತ್ತಿರವಾಗಲಿ, ಆಯಾಸ ಬರದಿರಲಿ ಎನ್ನುವಂತೆ ರಾಮಲಿಂಗೇಶ್ವರ ದೇವಸ್ಥಾನ ಸಮಿತಿ ಅಶೋಕ ಗೌಡ ಹಾಗೂ ಸುರೇಂದ್ರ ಗೌಡರ ಬಳಗ ಪಾದಯಾತ್ರಿಕರಿಗೆ ತಂಗುವ ಸ್ಥಳ, ಕುಡಿಯುವ ನೀರು, ತಂಪು ಪಾನೀಯಗಳು, ಊಟ ಉಪಹಾರ, ವೈದ್ಯಕೀಯ ಸೇವೆ ಸುಮಾರು ವರ್ಷಗಳಿಂದ ಕಲ್ಪಿಸುತ್ತಾ ಬಂದಿದ್ದಾರೆ.
ಮುದಗಲ್ಲಿನಲ್ಲಿ ಶ್ರೀಶೈಲ ಪಾದಯಾತ್ರೆ ಅನ್ನದಾಸೋಹ ನಡೆದಿದ್ದು, ಇಲ್ಲಿ ಮುದಗಲ್ನಲ್ಲಿ ಸುಮಾರು ಒಂದು 25 ವರ್ಷದ ಹಿಂದ್ಗಡೆ ಇಲ್ಲಿ ಊಟ ಸಿಗ್ತಿದ್ದಿಲ್ಲ. ಆ ವಿಷಯ ನಮ್ಮೊಂದು ಪ್ರಶ್ನೆ ಮಾಡಿದಾಗ ನಾವು ದೈವದ ಜನ ಕಲ್ತಕಾಸಿ 50 ಕೆಜಿಯಿಂದ ಸ್ಟಾರ್ಟ್ ಆದ್ದು ಇವತ್ತು ಪ್ರಸಾದ ಇವತ್ತು 80 ಕ್ವಿಂಟಲ್ ತನಕ ಇವತ್ತು ಪ್ರಸಾದ ನಡೆಯುತ್ತೆ. ಅದು ಖುಷಿ ತಂತೆ. ಎಲ್ಲ ಸಾರ್ವಜನಿಕ ಸಹಕಾರದಿಂದ, ಎಲ್ಲ ಪೂಜ್ಯ ಆಶೀರ್ವಾದದಿಂದ ಈ ಕಾರ್ಯಕ್ರಮ ನಡೆಯುತ್ತೆ ಅಂತೇಳಿ ನಾನು ತಿಳಿಸೋಕೆ ಇಷ್ಟಪಡ್ತೀನಿ.
ಪಟ್ಟಣದ ಜನರು ಶ್ರೀಶೈಲ ಮಲ್ಲಯ್ಯನ ಸನ್ನಿಧಾನಕ್ಕೆ ತೆರಳುವುದಕ್ಕೆ ಸಾಧ್ಯವಾಗದ ಭಕ್ತರು ಪಾದಯಾತ್ರಿಕರಿಗೆ ದಣಿವು ಹಾರಿಸಲು ಭಕ್ತರ ಕಾಲು ಒತ್ತಿ ಎಣ್ಣೆ ಹಚ್ಚಿ ಮಸಾಜ್ ಮಾಡುವ ಸೇವೆ ಸಲ್ಲಿಸುವ ಮೂಲಕ ಮಲ್ಲಯ್ಯನ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಸುಮಾರು 1 ಲಕ್ಷ ಭಕ್ತರು ಮುದಗಲ್ ಪಟ್ಟಣದ ಮೂಲಕ ಶ್ರೀಶೈಲಕ್ಕೆ ತೆರಳುವುದರಿಂದ ರಾಮಲಿಂಗೇಶ್ವರ ದೇವಸ್ಥಾನ ಸಮಿತಿ 10 ಕ್ವಿಂಟಲ್ ರೊಟ್ಟಿಯನ್ನ ಸುಮಾರು 15 ದಿನಗಳಿಂದ ಮಾಡಿಸುತ್ತಿದೆ. ಪಟ್ಟಣದ ಮಹಿಳೆಯರು ದೇವಸ್ಥಾನಕ್ಕೆ ಬಂದು ರೊಟ್ಟಿ ಮಾಡಲು ನಿರತರಾಗಿದ್ದಾರೆ. ರಾಮಲಿಂಗೇಶ್ವರ ದೇವಾಲಯ ಕಲ್ಯಾಣ ಚಾಲುಕ್ಯರ ವಾಸ್ತುಶೈಲಿ ಹೊಂದಿದ ತ್ರಿಕೂಟ ದೇವಾಲಯವಾಗಿದೆ. ಕ್ರಿಸ್ತಶಕ 11ನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ ದೇವಾಲಯ. ದೇವಾಲಯ ಗರ್ಭಗೃಹ ತೆರೆದ ಅಂತರಾಳ ಹಾಗೂ ನವರಂಗಗಳನ್ನು ಹೊಂದಿದೆ. ಪೂರ್ವಾಭಿಮುಖವಾಗಿ ನಿರ್ಮಾಣಗೊಂಡಿದೆ. ದೇವಾಲಯದ ದಕ್ಷಿಣಾಭಿಮುಖವಾಗಿ ಆಂಜನೇಯ ಹಾಗೂ ಉತ್ತರ ಅಭಿಮುಖವಾಗಿ ಗಣೇಶನ ಗುಡಿಗಳಿವೆ. ದೇವಾಲಯಕ್ಕೆ ಹಿಂದೆ ಪ್ರಸನ್ನ ಚನ್ನಕೇಶವ ಮತ್ತು ನಕರೇಶ್ವರ ಎಂಬ ಹೆಸರಿನಿಂದ ಕರೀತಿದ್ರು ಎಂದು ಕರಡಿಕಲ್ಲು ಕದಂಬರ ಕ್ರಿಸ್ತಶಕ 1215ರ ಶಾಸನ ತಿಳಿಸುತ್ತದೆ.